ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸುಲಭವಾಗಿ ಸರಳವಾಗಿ ಸ್ತ್ರೀ ವಶೀಕರಣ ಮಾಡಿಕೊಳ್ಳುವುದನ್ನು ಅಥವಾ ಪುರುಷ ವಶೀಕರಣ ಮಾಡಿಕೊಳ್ಳುವುದನ್ನು, ಇಲ್ಲವ ನಿಮಗೆ ಯಾರಾದರೂ ಶತ್ರು ಇದ್ದರೆ ಅವರನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವುದು ಈ ಒಂದು ಮಂತ್ರದಿಂದ ಹೇಗೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ವೀಕ್ಷಕರೇ, ನಾನು ಹೇಳುವಂಥ ಈ ಒಂದು ಸುಲಭವಾದ ತಂತ್ರವನ್ನು ನೀವು ಮಾಡಿದರೆ ಎಂತಹ ಸ್ತ್ರೀಯಾದರೂ ಕೂಡ ನಿಮಗೆ ವಶೀಕರಣವಾಗುತ್ತಾಳೆ. ಅಥವಾ ನೀವು ಯಾರೊಂದಿಗೆ ಜಗಳ ಮಾಡಿಕೊಂಡು ಶತ್ರುವನ್ನು ಹುಟ್ಟಾಕಿಕೊಂಡಿದ್ದರೂ ಕೂಡ ಅಂತಹ ಶತ್ರು ಕೂಡ ನಿಮಗೆ ಸ್ನೇಹಿತನಾಗುತ್ತಾನೆ. ನೋಡಿ, ಇದನ್ನು ಮಾಡಬೇಕಾದರೆ ನೀವು ತುಂಬ ಜಾಗೃತಿಯಿಂದ ಮಾಡಬೇಕು. ಈ ತಂತ್ರವನ್ನು ನೀವು ಯಾವ ಥರನಾಗಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕೆಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನಮ್ಮ ಒಂದು ವಿಡಿಯೋದಲ್ಲಿ ಬರುತ್ತಿರುವಂತಹ ಗುರೂಜಿಯವರ ನಂಬರ್ಗೆ ಕರೆಯನ್ನು ಮಾಡಿ ನೇರವಾಗಿ ಮಾತನಾಡುವ ಅವಕಾಶ ನಿಮಗಿದೆ. ಹೌದು, ನೀವು ಅವರೊಂದಿಗೆ ನೇರವಾಗಿ ಕರೆಯನ್ನು ಮಾಡಿ ಮಾತನಾಡುವ ಅವಕಾಶ ಈ ಮೂಲಕ ನಿಮಗೆ ದೊರೆಯುತ್ತೆ. ನೀವು ಅವರಿಗೆ ಕರೆಯನ್ನು ಮಾಡಿ, ಗುರೂಜಿ ನಮ್ಮ ಮನೆಯಲ್ಲಿ ಈ ಥರ ಆರೋಗ್ಯ ಸಮಸ್ಯೆಯಾಗಿದೆ, ನಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ತುಂಬ ಇದೆ, ನಮ್ಮ ಮನೆಯಲ್ಲಿ ದಿನ ದಿನ ಕಿರಿಕಿರಿ ಜಾಸ್ತಿ ಆಗುತ್ತದೆ, ಮನಸ್ಸಿಗೆ ನೆಮ್ಮದಿ ಅನ್ನುವುದೇ ಇಲ್ಲ, ಅಥವಾ ಏನಾದರೂ ನಿಮ್ಮದು ಡೈವರ್ಸ್ ಕೇಸ್ ಇದ್ದರೆ, ಅಥವಾ ಭೂಮಿ ವಿಚಾರದಲ್ಲಿ ಏನಾದರೂ ಗಲಾಟೆ ಇದ್ದರೆ, ಹೀಗೆ ನಿಮ್ಮ ಜೀವನದ ಅನೇಕ ಗುಪ್ತ ವಿಚಾರಗಳಿದ್ದರೂ ಕೂಡ ನೀವು ಗುರೂಜಿಯವರಿಗೆ ಕರೆಯನ್ನು ಮಾಡಿ ಅವರ ಹತ್ತಿರ ನೇರವಾಗಿ ಮಾತನಾಡಿ ನಿಮ್ಮ ಸಕಲ ಸಮಸ್ಯೆಗಳನ್ನು ಕೂಡ ಕೆಲವೇ ಗಂಟೆಗಳಲ್ಲಿ ಪರಿಹರಿಸಿಕೊಳ್ಳಬಹುದು. ದಯವಿಟ್ಟು ಈಗಲೇ ಅವರ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾರ ಮುಕ್ತರಾಗಿ. ಇನ್ನು ನಾವು ಮುಖ್ಯವಾದ ವಿಷಯಕ್ಕೆ ಬರುವುದಾದರೆ, ನಾನು ಹೇಳುವಂಥ ಈ ಒಂದು ವಶೀಕರಣ ತಂತ್ರವನ್ನು ನೀವು ಭಾನುವಾರ ದಿನದಂದು ಮಾಡಬೇಕು. ಹೌದು, ಭಾನುವಾರ ದಿನದಂದು ನೀವು ನಿಮ್ಮ ಮನೆಯ ಹತ್ತಿರ ಇರುವಂಥ ಎರಡು ತುಳಸಿ ಎಲೆಯನ್ನು ತೆಗೆದುಕೊಂಡು, ತುಳಸಿ ಎಲೆ ಅಂದರೆ ಅದು ಸ್ವಲ್ಪ ದೊಡ್ಡದಾಗಿದ್ದರೆ ಒಳ್ಳೆಯದು, ಯಾಕೆಂದರೆ ನೀವು ಅದರ ಮೇಲೆ ಹೆಸರನ್ನು ಬರೆಯಬೇಕಾಗುತ್ತೆ. ಆದ ಕಾರಣ ತುಳಸಿ ಎಲೆಯ ದಳಗಳು ಎರಡು ದೊಡ್ಡದಾಗಿದ್ದರೆ ಒಳ್ಳೆಯದು. ನೀವು ಏನು ಮಾಡಬೇಕೆಂದರೆ, ಆ ಎರಡು ತುಳಸಿ ಎಲೆಯನ್ನು ತೆಗೆದುಕೊಂಡು ಒಂದರ ಒಂದು ಎಲೆಯ ಮೇಲೆ ನಿಮ್ಮ ಹೆಸರನ್ನು, ಇನ್ನೊಂದು ಎಲೆಯ ಮೇಲೆ ನೀವು ಯಾರನ್ನು ವಶೀಕರಣ ಮಾಡಬೇಕೆಂದುಕೊಂಡಿದ್ದೀರಲ್ಲ ಅವರ ಹೆಸರನ್ನು ನೀಟಾಗಿ ಸ್ಪಷ್ಟವಾಗಿ ಬರೆದುಕೊಳ್ಳಿ. ಈ ಥರ ನೀವು ಬರೆದುಕೊಂಡು ಆದ ಮೇಲೆ ಆ ಎರಡು ಎಲೆಯನ್ನು ಒಟ್ಟಿಗೆ ಕೂಡಿಸಿ, ಅಂದರೆ ಎರಡು ಹೆಸರು ಕೂಡುವ ಥರ ನೀವು ಅದನ್ನು ಕೂಡಿಸಬೇಕು. ಕೂಡಿಸಿ ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಳ್ಳಬೇಕು. ಬಲಗೈಯಲ್ಲಿ ಹಿಡಿದುಕೊಂಡು ನಾನು ಈಗ ವಿಡಿಯೋದಲ್ಲಿ ತೋರಿಸುವಂತಹ ಮಂತ್ರವನ್ನು ನೂರ ಏಳು ಬಾರಿ ಪಠಿಸಬೇಕು. ಹೌದು, ನೀವು ಯಾರನ್ನು ವಶೀಕರಣ ಮಾಡಬೇಕೆಂದುಕೊಂಡಿದ್ದೀರಲ್ಲ ಅವರು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅಥವಾ ನಿಮ್ಮ ಶತ್ರುನೇ ಆಗಿರ್ಬೋದು, ಅಥವಾ ನಿಮಗೆ ಬೇಕಾದವರು ಯಾರಾದರೂ ನಿಮ್ಮಿಂದ ದೂರ ಆಗಿ ಈ ಥರ ಕಲಹ ಉಂಟಾಗಿದ್ದಲ್ಲಿ ನೀವು ಅವರನ್ನು ಮತ್ತೆ ಸೇರಬೇಕೆಂದು ಬಯಸಿದ್ದಲ್ಲಿ, ಸೊ ನೀವು ಅವರ ಒಂದು ಹೆಸರನ್ನು ಮನಸ್ಸಿನಲ್ಲಿ ನೆನೆದುಕೊಳ್ಳುತ್ತಾ ಈ ಒಂದು ಮಂತ್ರವನ್ನು ನೂರ ಏಳು ಬಾರಿ ಪಠಿಸುತ್ತಾ ಆ ತುಳಸಿ ಎಲೆಗಳನ್ನು ನಿಮ್ಮ ಬಲಗೈಯಲ್ಲಿ ಗಟ್ಟಿಯಾಗಿ ಎರಡನ್ನು ಕೂಡಿಸಿ ಹಿಡಿದುಕೊಂಡು ಈ ಮಂತ್ರವನ್ನು ಹೇಳಬೇಕು. ನೀವು ನೂರ ಏಳು ಬಾರಿ ಈ ಮಂತ್ರವನ್ನು ಸ್ಪಷ್ಟವಾಗಿ ನುಡಿದ ಮೇಲೆ ಅದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಇರುವಂತಹ ದೇವರ ಕೋಣೆಯಲ್ಲಿರುವಂಥ ಅಗ್ನಿಗೆ ಹಾಕಬೇಕು. ಅಂದರೆ ನೀವು ಈಗ ಲೋಬಾನವನ್ನು ಹಾಕುತ್ತಿರುತ್ತೀರಲ್ಲ, ಆ ಥರದ ಒಂದು ಅಗ್ನಿ ಕುಂಡ ಇದ್ದರೆ ಆ ಅಗ್ನಿ ಕುಂಡಲದಲ್ಲಿ ಹಾಕಬೇಕಾಗುತ್ತೆ. ಈ ಥರ ಹಾಕಿ ಆದ ಮೇಲೆ ನೀವು ದೇವರಿಗೆ ಕೈ ಮುಗಿದು ನೀವು ಏನನ್ನ ಕೋರಿಕೆ ಇಡುತ್ತೀರಲ್ಲ ದೇವರ ಹತ್ತಿರ, ಅದನ್ನು ಇಟ್ಟು ನೋಡಿ. ನೀವು ಬೆಳಗಿನ ಜಾವ ಈ ಒಂದು ತಂತ್ರವನ್ನು ಮಾಡಿದರೆ ಆವತ್ತೇ ಸಾಯಂಕಾಲ ದಿನ ಅವರು ನಿಮಗೆ ವಶವಾಗುತ್ತಾರೆ. ಇದು ಮಾತ್ರ ಖಂಡಿತ. ಇದು ತುಂಬ ಶಕ್ತಿಶಾಲಿಯಾದ ವಶೀಕರಣ ತಂತ್ರ. ದಯವಿಟ್ಟು ಇದನ್ನು ಒಳ್ಳೆಯ ಉದ್ದೇಶಕ್ಕೆ ಉಪಯೋಗಿಸಿಕೊಳ್ಳಿ, ಯಾವುದೇ ಕಾರಣಕ್ಕೂ ಕೆಟ್ಟ ಉದ್ದೇಶಕ್ಕೆ ಉಪಯೋಗಿಸಿಕೊಳ್ಳಬೇಡಿ. ನಿಮಗೆ ಇದರಲ್ಲಿ ಏನಾದರೂ ಗೊಂದಲ ಉಂಟಾದರೆ, ಯಾವ ಥರ ಮಾಡಬೇಕಂತ ಇನ್ನೂ ಕನ್ಫ್ಯೂಸ್ ಇದ್ದರೆ ನಮ್ಮ ವಿಡಿಯೋದಲ್ಲಿ ಬರುತ್ತಿರುವ ಗುರೂಜಿಯವರ ನಂಬರ್ಗೆ ಈಗಲೇ ಕರೆಯನ್ನು ಮಾಡಿ. ಅವರು ನಿಮಗೆ ಸ್ಪಷ್ಟವಾಗಿ ಒಂದು ವಶೀಕರಣ ತಂತ್ರವನ್ನು ಮಾಡಿಕೊಡ್ತಾರೆ. ಇದಕ್ಕಿಂತ ಸುಲಭವಾದ ಸರಳವಾದ ವಶೀಕರಣ ತಂತ್ರವನ್ನು ಅವರು ನಿಮಗೆ ಮಾಡಿಕೊಡ್ತಾರೆ. ದಯವಿಟ್ಟು ಅವರ ನಂಬರ್ಗೆ ಕರೆಯನ್ನು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.